ಮಾಜಿ ಸಚಿವ ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ. ಜಾಮೀನು ಅರ್ಜಿ ವಿಚಾರಣೆಯ ಆದೇಶವನ್ನ ಜುಲೈ 31ರವರೆಗೆ ಕಾಯ್ದಿರಿಸಿದ ಕೋರ್ಟ್. ಹೌದು, ಆದೇಶ ಕಾಯ್ದಿರಿಸಿದ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶ ಕೋಮಲ. ಇನ್ನು ಜಾಮೀನು ನೀಡದಂತೆ ಕೋರ್ಟ್ಗೆ ತಕರಾರು ಅರ್ಜಿ ದಾಖಲೆಗಳನ್ನ ಸಲ್ಲಿಸಿದ ಸಂತ್ರಸ್ತೆಯ ಪರ ವಕೀಲರು. ಇನ್ನು ಸಂತ್ರಸ್ತ ಯುವತಿಯ ಪರ ಸರ್ಕಾರಿ ಅಭಿಯೋಜಕ ಕೇಶವ್ ಶ್ರೀಮಾಳೆ ವಾದ ನಡೆಸುತ್ತಿದ್ದಾರೆ. ಇನ್ನು ಪ್ರತೀಕ್ ಚೌಹಾಣ್ ಈ ಹಿಂದೆ ಬೇರೊಬ್ಬ ಯುವತಿಗೆ ಮದುವೆಯಾಗುವುದಾಗಿ ಮೋಸ ಮಾಡಿದ್ದಾನೆ. ಈ ಬಗ್ಗೆ ನ್ಯಾಯಾಲಯಕ್ಕೆ ದಾಖಲೆ ಸಲ್ಲಿಸಿದ್ದು ಜಾಮೀನು ರದ್ದು ಮಾಡುವಂತೆ ಕೋರಿದ್ದಾವೆ. ಈಗಾಗಲೇ ಸಂತ್ರಸ್ತ ಯುವತಿಯ ಸ್ಥಳ ಮಹಜರು ಕಾರ್ಯ ಮುಗಿದಿದೆ. ಇನ್ನು ಆರೋಪಿ ಶಾಸಕರ ಮಗನಾಗಿರುವುದರಿಂದ ರಾಜಕೀಯ ಪ್ರಭಾವ ಬಳಸಿ ಪೊಲೀಸರ ಕಣ್ತಪ್ಪಿಸಿಕೊಂಡು ಓಡಾಡ್ತಿದ್ದಾನೆ. ಸದ್ಯ ಅತ್ಯಾಚಾರ ದೂರು ದಾಖಲಾದ ಬಳಿಕ ಸಂತ್ರಸ್ತೆಯ ಕುಟುಂಬಸ್ಥರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಇನ್ನು ಸಂತ್ರಸ್ತೆ ಯುವತಿಯ ತಾಯಿ ಕೂಡ ನೀಡಿದಂತಹ ದೂರು ಸಂಬಂಧಪಟ್ಟಂತೆ ಇನ್ನುವರೆಗೂ ಕೂಡ ಎಫ್ಐಆರ್ ಆಗಿಲ್ಲ ಎಂದು ಕಂಡುಬಂದಿದೆ. ಇನ್ನು ಇದೆಲ್ಲದರ ಬಗ್ಗೆ ಕೂಡ ನ್ಯಾಯಾಲಯದ ಗಮನಕ್ಕೆ ತಂದಿದ್ರು. ವಿಚಾರಣೆ ಬಳಿಕ ಸಂತ್ರಸ್ತೆ ಪರ ವಕೀಲರಾದ ಕೇಶವ್ ಶ್ರೀಮಾಲೆ ಹೇಳಿಕೆ ನೀಡಿದ್ದಾರೆ. ಜುಲೈ 31ರಂದು ಆರೋಪಿ ಪ್ರತೀಕ್ ಚೌಹಾಣ್ ಜಾಮೀನು ಭವಿಷ್ಯ ನಿರ್ಧಾರ ಸಾಧ್ಯತೆ ಕಂಡುಬಂದಿದೆ.
ಪ್ರತೀಕ್ ಚೌಹಾಣ್ ಅವರ ಜಾಮೀನು ಅರ್ಜಿ ಇವತ್ತು ವಿಚಾರಣೆಗೆ ಬಂದಿತ್ತು. ವಿಚಾರಣಾ ಸಂದರ್ಭದಲ್ಲಿ ಅರ್ಜಿ ಸರ್ಕಾರಿ ಅಭಿಯೋಜಕರಿಂದ ತಕರಾರು ಅರ್ಜಿಯನ್ನು ಸಲ್ಲಿಸಲಾಯಿತು. ಜೊತೆಗೆ ವಾದ ವಿವಾದವನ್ನು ಪ್ರತಿವಾದವನ್ನು ಮಂಡಿಸಲಾಯಿತು. ಈ ಸಂತ್ರಸ್ತೆ ಯುವತಿ ಪರವಾಗಿ ನಾವು ಸಹ ಕೆಲವೊಂದು ದಾಖಲೆಗಳನ್ನು ಹಾಜರು ಮಾಡಿರ್ತೇವೆ. ಈ ಎಲ್ಲ ಹಾಜರು ಮಾಡಿದ ಮೇಲೆ ನ್ಯಾಯಾಲಯವು ನ್ಯಾಯಾಧೀಶರು ಈ ಅರ್ಜಿಗೆ ಸಂಬಂಧಪಟ್ಟಂತೆ ನಿರೀಕ್ಷಣಾ ಜಾಮೀನು ಅರ್ಜಿಗೆ ಸಂಬಂಧಪಟ್ಟಂತೆ ಆದೇಶವನ್ನು ದಿನಾಂಕ 31 ಜುಲೈಗೆ ಕಾದಿರಿಸಲಾಗಿದೆ. ಈ ವಾದ ವಿವಾದ ಸಂದರ್ಭದಲ್ಲಿ ಈ ಆರೋಪವನ್ನು ಅಲ್ಲಗೆಳೆದಿದ್ದು ಅದೊಂದು ಮದುವೆ ನಿಶ್ಚಿತಾರ್ಥ ಆಗಿರೋದ್ರಿಂದ ಜಾಮೀನು ನೀಡಬೇಕು ಅಂತ ವಾದ ಸಲ್ಲಿಸಲಾಯಿತು. ಆದರೆ ನಿಶ್ಚಿತಾರ್ಥವನ್ನು ಮುರಿದಿದೆ ಮತ್ತು ಈ ಪೂರ್ವದಲ್ಲಿಯೂ ಸಹ ಈ ಪ್ರತೀಕ್ ಚೌಹಾಣ್ ಎಂಬ ಆರೋಪಿಯು ಬೇರೆ ಯುವತಿ ಜೊತೆ ಮದುವೆ ಮಾಡ್ಕೋತೀನಿ ಅಂತ ಫಾಲ್ಸ್ ಕಮಿಟ್ಮೆಂಟ್ ಕೊಟ್ಟು ಆ ಮದುವೆ ಸಹ ಮುರಿದಿರೋ ಬಗ್ಗೆ ದಾಖಲೆಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿ ಈ ಬಗ್ಗೆ ಅವರಿಗೆ ಜಾಮೀನನ್ನು ರದ್ದು ಮಾಡಬೇಕು ಅಂತ ತಕರಾರು ಅರ್ಜಿಯನ್ನ ಮತ್ತು ದಾಖಲೆಗಳನ್ನ ಸಲ್ಲಿಸಲಾಯಿತು. ಇಂತಹ ಸೂಕ್ಷ್ಮ ಪ್ರಕರಣಗಳಲ್ಲಿ ಜಾಮೀನು ಸಿಗೋದು ತುಂಬಾ ಕಷ್ಟ, ಸಿಗೋ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಇದರಲ್ಲಿ ಸಂತ್ರಸ್ತೆ ಪರವಾಗಿ ಅವಳ ಮೆಡಿಕಲ್ ಎಕ್ಸಾಮಿನೇಷನ್ ಮುಗಿದಿದೆ, ಆಮೇಲೆ ಈ ಸ್ಥಳ ಮಹಜರ್ಗಳು ಸಹ ಮುಗಿದಿದೆ. ಆದರೆ ಇನ್ನೂ ಮೆಡಿಕಲ್ ಎಕ್ಸಾಮಿನೇಷನ್ ಮತ್ತೆ ಈ ಟ್ರಾವೆಲಿಂಗ್ ಸಂಬಂಧಪಟ್ಟಂತ ದಾಖಲೆಗಳನ್ನ ಇನ್ನು ಪ್ರೈಮ್ ಸ್ಟೇಜ್ನಲ್ಲಿ ಇನ್ವೆಸ್ಟಿಗೇಷನ್ ಪೆಂಡಿಂಗ್ ಇರೋದ್ರಿಂದ ಈ ಬಗ್ಗೆನೂ ಸಹ ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಲಾಗಿದೆ. ಹಾಗಾಗಿ ಅರ್ಜಿ ಈ ಜಾಮೀನು ಸಿಗೋದು ಕಷ್ಟ ಇದೆ. ಆರೋಪಿ ಹೈ ಪ್ರೊಫೈಲ್ ಇರೋದ್ರಿಂದ, ಈ ಶಾಸಕರ ಮಗ ಇರೋದ್ರಿಂದ ಪೊಲಿಟಿಕಲ್ ಪವರ್ ಬಳಸಿ ಪೊಲೀಸರಿಗೆ ಕಣ್ತಪ್ಪಿಸ್ತಾ ಇದ್ದಾನೆ ಅಂತ ನಾವು ಈಗಾಗಲೇ ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿದ್ವಿ. ಹಾಗಾಗಿ ಪೊಲೀಸರು ಸರ್ಚ್ ಮಾಡಿದ್ರು ಸಹ ಅವನೊಬ್ಬನು ಆರೋಪಿತ ಸಿಗೋ ಚಾನ್ಸಸ್ ಕಡಿಮೆ ಇದೆ. ಆದರೂ ಈ ಅರ್ಜಿನ ನಾವು ತಿರಸ್ಕಾರ ಮಾಡೋಕ್ಕೆ ವಾದ ಮಾಡಿದ್ವಿ. ಪೂರ್ವಾಪರ ಯಾವ ದಿವಸ ನಾವು ನಮ್ಮ ಮೇಲೆ ಅತ್ಯಾಚಾರ ಆಗಿದೆ ಅಂತ ದೂರು ಕೊಟ್ಟಿದ್ವಿ. ಆ ದೂರು FIR ಆದ್ಮೇಲೆ ಅವರು ಸಹ ನಮ್ಮ ಈ ಹುಡುಗಿ ಸಂತ್ರಸ್ತೆಯ ಕುಟುಂಬದವರ ವಿರುದ್ಧ ಒಂದು ದೂರನ್ನು ಕೊಟ್ಟಿದ್ರು. ಅದರ ಮೇಲೆ FIR ಆಗಿದೆ. ಅದೇ ದಿವಸ ಈ ಸಂತ್ರಸ್ತೆಯ ಕುಟುಂಬದವರು ಅವ್ರ ಮನೆಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಈ ಸಂತ್ರಸ್ತೆಯ ಕುಟುಂಬದವರ ಮೇಲೆ ಹಲ್ಲೆ ಆಗಿತ್ತು. ಈ ಸಂಬಂಧ ನಾವು ದೂರನ್ನ ಸಲ್ಲಿಸಿದ್ವಿ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಮತ್ತೆ SP ಅವರಿಗೆ. ಇಲ್ಲಿವರೆಗೂ ಅದು ದೂರನ್ನ FIR ಆಗಿ ರಿಜಿಸ್ಟರ್ ಆಗಿಲ್ಲ ಅನ್ನೋ ಬಗ್ಗೆನೂ ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟಿದ್ವಿ. ಅಂದ್ರೆ ಅವರ ಹಿನ್ನೆಲೆ ಮತ್ತೆ ಅವರ ದಬ್ಬಾಳಿಕೆ ಮತ್ತೆ ಅವರಿಗೆ ಸಂಬಂಧಪಟ್ಟಂತ ಅವರಿಂದ ಇರುವಂತಹ ಪೊಲಿಟಿಕಲ್ ಪವರ್ನ ಮನವರಿಕೆ ಮಾಡಿಕೊಟ್ಟಿದ್ವಿ. ಹಾಗೆ ಮೊಬೈಲ್ನಲ್ಲಿ ಆ ದಿವಸ ಏನು ತಕರಾರಾಗಿತ್ತು, ಆ ತಕರಾರಾದಾಗ ಆ ಮೊಬೈಲ್ ಅಲ್ಲೇ ಬಿದ್ದಿತ್ತು. ಅದನ್ನ ಕೊಡಿಸ್ತೀವಂತ ಪೊಲೀಸರು ಹೇಳಿದ್ರು. ಆ ಬಗ್ಗೆ ಸಹ ದೂರನ್ನ ಈ SP ಅವರಿಗೆ ಮತ್ತೆ ಮಹಿಳಾ ಆಯೋಗಕ್ಕೆ ಸಂತ್ರಸ್ತರು ಮತ್ತು ಅವರ ಕುಟುಂಬದವರು ಸಲ್ಲಿಸಿದ್ದಾರೆ. ಆ ಮೊಬೈಲ್ನಲ್ಲಿ ಹೆಚ್ಚು ಕಡಿಮೆ ತುಂಬಾ ಸಾಕ್ಷ್ಯಗಳನ್ನು ಇವೆ. ಆದ್ರಿಂದ ಅದನ್ನ ಪೊಲೀಸರು ಮತ್ತೆ ಇವರು ಹೈಡ್ ಮಾಡೋ ಚಾನ್ಸಸ್ ಇದೆ. ಮೊಬೈಲ್ನಲ್ಲಿ ಸಾಕ್ಷಿಗಳಿವೆ ಅಂತ ಹೇಳಿದೆ. ಈ ಸಮಯದಲ್ಲಿ ಹೇಳೋದು ಕಷ್ಟ. ಮೊಬೈಲ್ ಸೀಸ್ ಆಗಿದ್ರೆ ಅದರಲ್ಲಿರುವ ಸಾಕ್ಷ್ಯಗಳನ್ನ ಬರುತ್ತೆ. ಮಹಿಳಾ ಆಯೋಗದಿಂದ ಈ ಬಗ್ಗೆ ಎಲ್ಲ ಮಾನ್ಯ ನ್ಯಾಯಾಲಯಕ್ಕೆ ದಾಖಲೆಗಳನ್ನ ಸಲ್ಲಿಸಿದ್ವಿ. ಮಹಿಳಾ ಆಯೋಗದ ನಂತರ ಇಲ್ಲಿ ಬಂದಿದೆ ಅಂತ ನಾವು ದಾಖಲೆಗಳನ್ನ ಸಲ್ಲಿಸಿದ್ವಿ. ಆ ಬಗ್ಗೆ ಎಲ್ಲ ವಿವರವಾಗಿ ನಾವು SP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ ಬಗ್ಗೆ ಸಹ ಮಾನ್ಯ ನ್ಯಾಯಾಲಯಕ್ಕೆ ತೋರಿಸಿದ್ವಿ. ಜುಲೈ 31ಕ್ಕೆ ಆದೇಶಕ್ಕೆ ಕಾದಿರಿಸಲಾಗಿದೆ.